ಎಲ್ಲರಿಗೂ ನಮಸ್ಕಾರಗಳು. ಹಿರೀಸಾವೆ ಹೋಬಳಿಯ ಬೂಕನಬೆಟ್ಟದ ಶ್ರೀ ರಂಗನಾಥ ಸ್ವಾಮಿಯ ದನಗಳ ಜಾತ್ರೆಯು ಪ್ರಾರಂಭವಾಗಿದೆ. ಹಳ್ಳಿಕಾರ್ ತಳಿಯ ಸಾವಿರಾರು ಎತ್ತುಗಳು, ಹೋರಿಗಳು ಈಗಾಗಲೇ ಜಾತ್ರೆ ಆವರಣವನ್ನು ತಲುಪಿವೆ. ಲಕ್ಷ ಲಕ್ಷ ಬೆಲೆಯ ಎತ್ತುಗಳು ಇನ್ನೇನು ಎರಡು ಮೂರು ದಿನದಲ್ಲಿ ಮೆರವಣಿಗೆಯಲ್ಲಿ ಬಂದು ಜಾತ್ರೆ ಆವರಣವನ್ನು ಸೇರಲಿವೆ. ಜಾನುವಾರು ಪ್ರಿಯರಿಗೆ ನೋಡಲು ಒಳ್ಳೆಯ ಗುಣಮಟ್ಟದ ಎತ್ತುಗಳು ಇಲ್ಲಿವೆ. ಬನ್ನಿ, ಒಮ್ಮೆ ಶ್ರೀ ರಂಗನಾಥ ಸ್ವಾಮಿಯ ದನಗಳ ಜಾತ್ರೆಯನ್ನು ನೋಡಬನ್ನಿ. ಉತ್ತರ ಕರ್ನಾಟಕದ ರೈತರು ಈ ಜಾತ್ರೆಗೆ ಬಂದು ಉತ್ತಮ ಎತ್ತುಗಳನ್ನು ಕೊಳ್ಳಲಿದ್ದಾರೆ. ಹಾಗೆಯೇ ಹಾಸನ, ಮೈಸೂರು, ಮಂಡ್ಯ, ತುಮಕೂರು ಸೇರಿದಂತೆ ಅಕ್ಕಪಕ್ಕದ ಹಲವು ಜಿಲ್ಲೆಯ ರೈತರು ಬಂದು ಇಲ್ಲಿಂದ ದಾನಗಳನ್ನು ಕೊಳ್ಳಲಿದ್ದಾರೆ. ಬನ್ನಿ, ಒಮ್ಮೆ ಬೂಕನಬೆಟ್ಟದ ರಂಗನಾಥ ಸ್ವಾಮಿ ಜಾತ್ರೆಯನ್ನು ನೋಡಬನ್ನಿ. ಎಲ್ಲರಿಗೂ ನಮಸ್ಕಾರಗಳು.
ಹಿರೀಸಾವೆ ಹೋಬಳಿ ಶ್ರೀ ರಂಗನಾಥ ಸ್ವಾಮಿಯ ಬೂಕನಬೆಟ್ಟದ ಜಾತ್ರೆ ಪ್ರಾರಂಭವಾಗಿದ್ದು, ಸಾವಿರಾರು ದನಗಳು ಈಗಾಗಲೇ ಜಾತ್ರೆ ಆವರಣವನ್ನು ತಲುಪಿವೆ.
ಹಿರೀಸಾವೆ ಹೋಬಳಿಯ ಬೂಕನಬೆಟ್ಟದ ಶ್ರೀ ರಂಗನಾಥ ಸ್ವಾಮಿಯ ದನಗಳ ಜಾತ್ರೆಯು ಪ್ರಾರಂಭವಾಗಿದೆ. ಹಳ್ಳಿಕಾರ್ ತಳಿಯ ಸಾವಿರಾರು ಎತ್ತುಗಳು, ಹೋರಿ.